ನೀರಿನಲ್ಲಿ ರಾಜಕೀಯ ಮಾಡುತ್ತಿರುವ ಗ್ರಾಮ ಪಂಚಾಯಿತಿ ಸದಸ್ಯೆ ನೇತ್ರಾವತಿ ಅವರ ಪತಿ HD Devaraj ಹಾಗೂ ಜಲಜೀವನ್ ಯೋಜನೆಯ ಗುತ್ತಿಗೆದಾರರು ಕೂಡ ಇವರೇ ಆಗಿರುತ್ತಾರೆ. ಅವರಿಗೆ ಬೇಕಾದವರಿಗೆ ಮಾತ್ರ ನೀರಿನ ಸಂಪರ್ಕ ನೀಡಿದ್ದಾರೆ ಎಂದು ಅವರ ವಿರುದ್ಧ ಗ್ರಾಮದ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದರು. ಶಿಡ್ಲಘಟ್ಟ ತಾಲೂಕಿಗೆ ಕೂಗಳತೆ ದೂರದಲ್ಲಿರುವ ವೈಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಮಹಿಳೆಯರು ನೀರಿಗಾಗಿ ಬಿಂದಿಗೆ ಹಿಡಿದು ಮುತ್ತಿಗೆ ಹಾಕಿದರು. ಇನ್ನು ಸದಸ್ಯೆ ಪತಿ ದೇವರಾಜ್ ಅವರನ್ನು ನೀರು ಕೇಳಿದ್ರೆ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನು ಮಾಡಿಕೊಳ್ಳಿ ಎಂದು ಮಹಿಳೆಯರ ವಿರುದ್ಧ ನಾಲಿಗೆ ಹರಿಬಿಡುತ್ತಾರೆ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯೆ ನೇತ್ರಾವತಿ ಅವರ ಪತಿ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಗ್ರಾಮದಲ್ಲಿ ರಾಜಕೀಯ ಮಾಡಿಕೊಂಡು ಮಹಿಳೆಯರಿಗೆ ಕುಡಿಯಲು ನೀರು ಬಿಡುತ್ತಿಲ್ಲ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಗ್ರಾಮದಲ್ಲಿ ಅವರಿಗೆ ಬೇಕಾದ ಮನೆಗಳಿಗೆ ಮಾತ್ರ ನೀರು ಪೂರೈಕೆ ಮಾಡಲಾಗುತ್ತಿದ್ದಾರೆ. ನಾವು ಈ ಗ್ರಾಮದವರೇ, ನಮಗೆ ಯಾಕೆ ನೀರು ಕೊಡ್ತಿಲ್ಲ? ಕನಿಷ್ಠ ಕುಡಿಯಲು ಎರಡು ಬಿಂದಿಗೆ ನೀರು ಕೊಡಿ ಎಂದು ಮಹಿಳೆಯರು ಅಳಲು ತೋಡಿಕೊಂಡರು. ಇನ್ನು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳನ್ನ ಕೇಳಿದ್ರೆ ಜಲ ಜೀವನ್ ಯೋಜನೆ ಮುಕ್ತಾಯವಾಗಿಲ್ಲ, ಇನ್ನೂ ನಮ್ಮ ಪಂಚಾಯಿತಿಗೆ ಹಸ್ತಾಂತರ ಮಾಡಿಲ್ಲ, ನಾವು ನಮ್ಮ ಪಂಚಾಯಿತಿಯಿಂದ ನೀರನ್ನು ಬಿಡುತ್ತಿದ್ದೇವೆ, ನಿಮಗೆ ಬರಲಿಲ್ಲ ಅಂದ್ರೆ ನಾವು ಏನು ಮಾಡೋದು ಎಂದು ಹಾರಕ್ಕೆ ಉತ್ತರ ನೀಡುತ್ತಾರೆ ಎನ್ನುತ್ತಾರೆ ಮಹಿಳೆಯರು. ನಮಗೆ ನೀರು ಬಿಡುವ ತನಕ ನಾವು ಪಂಚಾಯಿತಿ ಬಿಟ್ಟು ಹೋಗುವುದಿಲ್ಲ ಎಂದು ಪ್ರತಿಭಟಿಸಿದರು. 80ಕ್ಕೂ ಹೆಚ್ಚು ಮನೆಗಳಿರುವ ಗ್ರಾಮದಲ್ಲಿ ಒಂದು ಕಡೆಯೂ ಗುಣಮಟ್ಟದ ಪೈಪ್ ಹಾಗೂ ಕೊಳಾಯಿ ಹಾಕಿಲ್ಲ. ಒಂದು ವರ್ಷ ಕೂಡ ಬಾಳಿಕೆ ಬರುವುದಿಲ್ಲ. ಜಲಜೀವನ್ ಯೋಜನೆಯಿಂದ ಹಾಕಿರುವ ಪೈಪ್ಲೈನ್ ಹಾಗೂ ಕೊಳಾಯಿಗಳು ಕಳಪೆ ಕಾಮಗಾರಿಯಾಗಿದೆ. ತರಾತುರಿಯಲ್ಲಿ ಪೈಪ್ಲೈನ್ ಮಾಡಲಾಗಿದೆ. ಅವರಿಗೆ ಬೇಕಾದವರಿಗೆ ಎರಡೆರಡು ನಲ್ಲಿಗಳನ್ನು ಹಾಕಿದ್ದಾರೆ. ಹಾಗೆ ಹೋಟೆಲ್ಗಳಿಗೂ ಸಹ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಗ್ರಾಮದ ಕೆಳಗಿನ ಏಳೆಂಟು ಮನೆಗಳಿಗೆ ನೀರೇ ಬರುವುದಿಲ್ಲ ಎಂದು ಗ್ರಾಮದ ಚಂದ್ರಶೇಖರ್ ಆರೋಪಿಸಿದರು.
ನೀವು ಡೈಲಿ ಸ್ನಾನ ಮಾಡ್ತೀರಾ?
ಅಲ್ಲ.
ಸರ್, ನೀವು ಡೈಲಿ ಸ್ನಾನ ಮಾಡ್ತೀರಾ?
ಅದಕ್ಕೆ ಅಲ್ವಾ?
ನಾನು ಹೇಳೋ ಕರ್ಕೊಂಡು ನೀವು ಡೈಲಿ ಸ್ನಾನ ಮಾಡ್ತೀರಾ? ಎಕ್ಸಾಮ್ ನಾವು ಉತ್ತರ ಕೊಡಿ. ಅಲ್ಲ, 3 ದಿನ 4 ದಿನ.
ಸರ್, ಏನು ಈಗ ನಿಮ್ಮ ಆರೋಪ ಏನು ಸರ್?
JJM ನೀರು ಮನೆ ಮನೆಗೆ ನೀರು ಅಂತ ಕನೆಕ್ಷನ್ ಇದು ಮಾಡಿದ್ದಾರೆ. ವೈ ಹುಣಸೆನಹಳ್ಳಿ ಗ್ರಾಮ ಪಂಚಾಯತಿದು ವೈ ಹುಣಸೆನಹಳ್ಳಿಯಲ್ಲಿ ಕಳಪೆ ಕಾಮಗಾರಿ ಅಂದರೆ ಇದರಷ್ಟು ದರಿದ್ರ ಕಾಮಗಾರಿ ಎಲ್ಲಿ ಮಾಡಿಲ್ಲ. ಒಂದು ಮನೆ ಕೂಡ ನೀರು ಬರ್ತಾ ಇಲ್ಲ. ನಾವು AEEಗೂ JEಗೂ ಎಲ್ಲ ರಿಪೋರ್ಟ್ ಮಾಡಿದ್ರು ಕೂಡ ಅವ್ರು ಒಂದು ಚೂರಿಗೆ ನಮ್ಮ ಗಮನಕ್ಕೆ ಬಂದಿದೆ ಏನೋ ಮಾಡ್ತೀವಿ, ಗಮನಕ್ಕೆ ಬಂದಿದೆ ಏನೋ ಮಾಡ್ತೀವಿ ಅಂತ ಹೇಳ್ತಾ ಇದ್ರು ಹೊರತು ಏನು ಗಮನಕ್ಕೆ ತಗೊಂಡಿಲ್ಲ. ಇದುವರೆಗೂ ಬಂದು ನೋಡಿ ಇಲ್ಲ. ಆ ಟೆಂಡರ್ ಹಾಕೊಂಡು ಕಾಂಟ್ರಾಕ್ಟ್ ಮಾಡ್ಕೊಂಡ್ರೂ ಮನೆ ಮನೆಗೆ ಮುಂಚೆ ಪಂಚಾಯತಿನಲ್ಲಿ ಡಿಸ್ಕನೆಕ್ಟ್ ಮಾಡಿ ಮತ್ತೆ ನಲ್ಲಿ ಕಲೆಕ್ಷನ್ ಹಾಕಿದ್ಮೇಲೆ ಆ ನಲ್ಲಿಯಲ್ಲಿ ನೀರು ಬರ್ತಾ ಇದೆ ಇಲ್ಲ, ಮನೆಗೆ ನೀರು ಹೋಗ್ತಾ ಇದೆ ಇಲ್ಲ, ಆ ಮನೆಯವ್ರನ್ನೆಲ್ಲ ವಿಚಾರಣೆ ಮಾಡಿ ಅದನ್ನು ವಿಚಾರಣೆ ಮಾಡಿಲ್ಲ. ಅವ್ನು ಇಷ್ಟು ಬಾದಾಗ ಅವ್ನು ಮಾಡಿಬಿಟ್ಟು ಬಿಟ್ಬಿಟ್ಟಿದ್ದಾನೆ. ಆ ಪಾಪ ನೀರು ಹೋಗ್ದಿದ್ದವರು ಅವರು ಬಂದು ಕಂಪ್ಲೇಂಟ್ ಮಾಡಿದ್ರೆ ನಿಮ್ಮ ಕೈಯಲ್ಲಿ ಏನಾಗ್ತದ ಮಾಡ್ಕೋ ಹೋಗಿ.
ಅಲ್ಲ, ಕಳಪೆ ಕಾಮಗಾರಿ ಅಂತ ಹೇಳ್ತಿದ್ರಲ್ಲ, ಸೊ ಏನು ಕಳಪೆ ಕಾಮಗಾರಿ ಅಂದ್ರೆ ಯಾವ ರೀತಿ?
ಕಾಮಗಾರಿ ಅಂದ್ರೆ ನೋಡಿ, ಎಲ್ಲ ಕಲೆಕ್ಷನ್ಸ್ ಎಲ್ಲ ಸರಿ ಇಲ್ಲ. ಗೇಟ್ ವಾಲ್ಗಳು ಲಾಕ್ ಮಾಡಿ ತಿರುಗಿದ್ರೆ ತಿರುಗೋದಿಲ್ಲವ. ಎಲ್ಲಿ ನೀರು ಅಲ್ಲೇ ಹೋಗ್ತಾ ಇರ್ತಾವ. ತಿಪ್ಪಿಗೆ ಹೋಗೋ ತಿಪ್ಪಿಗೆ ಹೋಗ್ತಾ ಇರ್ತಾವ, ಚರಂಡಿಗೆ ಹೋಗೋ ಚರಂಡಿಗೆ ಹೋಗ್ತಾವ. ಹೋಗ್ದಿದ್ದವ್ರಿಗೆ ಒಂದು ಗ್ಲಾಸ್ ನೀರು ಸಹ ಹೋಗ್ತಾ ಇಲ್ಲ. ಅವ್ರು ಅವನ್ನ ಕೇಳಿದ್ದಕ್ಕೆ, ಕಾಂಟ್ರಾಕ್ಟರ್ಸ್ ಮಾಡಿರೋ ಅವ್ನು ಕೇಳಿದ್ದಕ್ಕೆ ಅವನೇನು ಹೇಳ್ತಾ ಇದ್ದಾನಂದ್ರೆ, ಅವನು ನಿಮ್ಮ ಕೈಲಿ ಏನಾದ್ರು ಮಾಡ್ಕೋ ಹೋಗ್ರಿ, ನೀವು ಯಾರು ನಮ್ಗೆ ಕೇಳಕ ಈ ಥರ ಅವ್ನು ಜಾಬ್ ಕೊಡ್ತಾ ಇದ್ದಾನೆ. ಏನಕ್ಕೆ ಅವ್ನಿಗೆ ಅಂಥವನ್ ಕಾಂಟ್ರಾಕ್ಟ್ ಯಾಕೆ ಕೊಡಬೇಕು? ಅದನ್ನು ವಿಚಾರಿಸೋ ಅಂಥ ಅಧಿಕಾರಿಗಳು ಯಾಕಿಲ್ಲ? ಅವ್ರನ್ನ ಕೇಳೋಕಾದ್ರೆ ನಮ್ಮ ಗಮನ ಬಂದಿದ್ದು ಏನೋ ಮಾಡ್ತಾ ಇದ್ರೆ ಅವರು ಮಾಡ್ತಾ ಇಲ್ಲ. ಆ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರು ಬಂದು ಇಲ್ಲಿ ಸ್ಪಾಟಿಗೆ ಬಂದು ನೋಡಿ ಇದು ಮಾಡಬೇಕು. ಏನು ಮಾಡ್ತಾ ಇದ್ದಾರೆ ಅವರು? ವಿಚಾರಿಸಿ. ಈಗ ನೋಡಿ ಬಂದಿದ್ದಾರೆ, ನಮ್ಮ ಸಾಹೇಬರು ಬಂದಿದ್ದಾರೆ, ಅವ್ರನ್ನ ಕೇಳಿ ನಿಮಿಷ. ಆಮೇಲೆ ಕಮರ್ಷಿಯಲ್ ಆಗಿ ಎಲ್ಲ ಹೋಟ್ಲಿಗೆ ಅವ್ರ ಅಣ್ಣ ತಮ್ಮನ ಕಾಂಟ್ರಾಕ್ಟ್ ತಗೊಂಡು ಅವ್ರ ಅಣ್ಣ ತಮ್ಮನಿಗೆಲ್ಲ ಹೋಟ್ಲ್ಗೆ ಕಮರ್ಷಿಯಲ್ ಅದ ಅವ್ನಿಗೆ ಹಾಕಿದ್ದಾನೆ ನಲ್ಲಿ. ಅವ್ನಿಗೆ ಮಾತ್ರ ನೀರು ಹೋಗ್ಬೇಕು, ಇಲ್ಲಿ ಬೇರೆಯವ್ರಿಗೆಲ್ಲ ನೀರು ಕುಡಿಯೋಕೆ ನೀರು ಬರ್ತಾ ಇಲ್ಲ. ಹಾಂ, ಈಗ ಡಬಲ್ ಡಬಲ್ ನಲ್ಲಿ ಹಾಕಿರೋರು ಅವ್ನಿಗೆ ಯಾರು ಅನುಕೂಲವಾಗಿದ್ದಾರೆ ಅವ್ರಿಗೆಲ್ಲ ಎರಡೆರಡು ನಲ್ಲಿ, ಅನುಕೂಲ ಇಲ್ಲದೆ ಅವನಿಂದ ಯಾರು ಇಲ್ದಿದ್ದವ್ರಿಗೆಲ್ಲನೂ ಒಂದೊಂದು ನಲ್ಲಿ. ಇದ್ಯಾವ ನ್ಯಾಯ ಇದು? ನೀರಲ್ಲಿ ರಾಜಕಾರಣ ಮಾಡೋದವನು, ನೀರಲ್ಲಿ ರಾಜಕಾರಣ ಮಾಡೋದವನು ಹೇಳಿ ಅವರು. ನೀವು ಇದನ್ನ ಇದು ಮಾಡಿ.
ನಿಮ್ಮ ಹೆಸರಣ್ಣ?
ತಾಲೂಕು ಸಮಿತಿ, ನಾನು ಚಂದ್ರಶೇಖರ್ ಅಂತ.
ಬಟ್ ನೀರ್ ಕೇಳ್ತಿದ್ರೆ ನೀರ್ ಬರ್ತಾ ಇಲ್ಲ. ಊರೆಲ್ಲ ಬರ್ತಿದೆ, ನಮ್ಗೆ ನೀರ್ ಒಂದ್ 5 ಮನೆ 6 ಮನೆಗೆ ನೀರ್ ಬಿಡ್ತಿರಿಲ್ಲ. ಬಂದ್ ಅದು ಅಧ್ಯಕ್ಷರು
ಅಧ್ಯಕ್ಷರಿಗೆ ಗಮನಕ್ಕೂ ಕೊಟ್ಟಿದ್ದೀವಿ.
ಅಧ್ಯಕ್ಷ ಗಮನಕ್ಕೂ ಕೊಟ್ಟಿದ್ದೀವಿ. ಅವರು ಮೇಲೆ ಹಾಕೊಂಡಿದ್ದು. ಅವ್ರು ಕೇಳಿದ್ರೆ ಗ್ರಾಮ ಪಂಚಾಯತಿಯವರು ಕೇಳಿದ್ರೆ, ಗ್ರಾಮ ಪಂಚಾಯತಿಯವರು ಬಂದು ಕೇಳಿದೀವಿ. PDO madam ಕೇಳಿದ್ರು ಸಹ, PDO madam ಸ್ಪಾಟಿಗೆ ಬಂದು ಕೇಳಿದ್ರು. ಸ್ಪಾಟಿಗೆ ಬಂದು ಕೇಳಿದ್ರು ಸೋಮವಾರ ಹತ್ರಕ್ಕೆ ಮಾಡ್ಕೊಡ್ತೀವಿ ಅಂತ. ಸೋಮವಾರ ಆಯ್ತು, ಮಂಗಳವಾರ ಆಯ್ತು, ಬುಧವಾರ ಬಂದು ಪಂಚಾಯತಿ ಹತ್ರ ಧರಣಿ ಮಾಡ್ತಾ ಇದೀವಿ. ಆದ್ರೆ ನಮ್ಗೆ ನೀರ್ ಬೇಕು ಕೊಡೋರ್ಗು ನಾವು ಹೋಗೋದಿಲ್ಲ.
ಈಗ ಇಷ್ಟು ದಿನ ಎಷ್ಟು
6 ತಿಂಗಳು 10 ತಿಂಗಳಿಂದ ನಮ್ಗೆ ನೀರಿಲ್ಲ.
ನೀರಿಲ್ಲ ಕೇಳ್ತಾರೆ, ನಿಮ್ ಕೈಯಾಗ ಆದ್ರೆ ಮಾಡ್ಕೊ ಹೋಗ್ರಿ ಅಂತ ಹೇಳೋರು.
ಯಾರು ಹಂಗೆ ಹೇಳಿದ್ದು?
ಲೈನ್ ಯಾರು ಮಾಡ್ಸಿದ್ರು?
ಅಲ್ಲಿ ಜಲ್ ಜೀವನ್ ಮಾಡಿಸಿದ್ಲ, ನೀರು ಬರ್ತಾ ಇಲ್ಲ.
ಮಾಡಿಸಿದ್ದಾರೆ.
ಅದು ಮಾಡಿಸಿದ್ದಾಗಿಂದನೇ ಬರ್ತಾ ಇಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಮಾಡಿರೋರು
ಜಲ ಜೀವ
ಪಂಚಾಯತಿ ಅಣ್ಣವ್ರು ನಮ್ಗೆ ಕೊಟ್ಟಿಲ್ಲ ಅಂತಾರೆ. ಪಂಚಾಯತಿ ಅಣ್ಣವ್ರು ಕೊಟ್ಟಿಲ್ಲ ತಾನೆ. ಪಂಚಾಯತಿ ಹ್ಯಾಂಡ್ ಅವರಲ್ಲಿರೋ ಪೈಪ್ಗಳು ಹಾಕಿ ಕಿತ್ತಾಕ್ಬೇಕು. ಅದಕ್ಕೆ ಯಾರು ಪರ್ಮಿಷನ್ ಆ ನೀರಲ್ಲಿ ಆ ಪೈಪ್ಗಳಲ್ಲಿ ಬಿಡ್ಲಿ ಬಿಡು.
ನೀರು ಬಿಡ್ಲಿ ಬಿಡು.
ಆ ಪೈಪ್ಗಳು ಹಾಕ್ಬಿಟ್ಟು ಪಂಚಾಯತಿ ಹ್ಯಾಂಡ್ ಅವ್ರು ಕೊಟ್ಮೇಲೆ ಆ ಜಲ್ ಜೀವನ್ ಹತ್ರ ಕೊಡ್ಲಿ. ಅಲ್ಲಿವರೆಗೂ ಮೊದ್ಲಿರೋ ಪೈಪ್ದಾಗ ನಮ್ಗೆ ನೀರ್ ಬೇಕು.
ನೀರ್ ಬಿಡ್ಲಿ, ನೀರಿಲ್ಲ.
ಈಗ 6 ತಿಂಗಳಿಂದ ನೀರಿಲ್ಲ ಅಂತ ಇದ್ರಲ್ಲ, ಸರಿ, ನೀವು 6 ತಿಂಗಳಿಂದ ನೀರಿಗಾಗಿ ಏನ್ ಮಾಡ್ತಾ ಇದ್ರಿ?
ಬಂದು ಕೇಳ್ತಾರೆ.
ಅಲ್ಲಮ್ಮ, ಎಲ್ಲಿಂದ ತರ್ತಾ ಇದ್ರಿ ನೀರು?
ನಾವು ಟ್ಯಾಂಕರ್ಗಳಲ್ಲಿ ಹಾಕ್ಸ್ತಾ ಇದೀವಿ, ದುಡ್ಡು ಕೊಟ್ಟು ಹೊಡ್ಸ್ಕೊಂತ ಇದೀವಿ. ಬಟ್ ಆಮೇಲೆ ಇದು ಟ್ಯಾಂಕರ್ ಅಲ್ಲಿ ಅದ್ರಲ್ಲಿ ಹಾಕ್ಸ್ಕೊಂತ ಇದೀವಿ. ತೋಟಗಳ ಕಡೆಯಿಂದ ಎತ್ಕೊಂಡ್ಬಂದು ಬಿಟ್ಕೊಂತ ಇದೀವಿ ನೀರು.
ಹಂಗೆಲ್ಲ ಕಷ್ಟ ಪಡ್ತಾ
ಈಗ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಕೇಳಿದ್ರೆ ಏನಂದ್ರು?
ಹಾಕ್ಸ್ತೀವಿ ಹಾಕ್ಸ್ತೀವಿ ಅಂತಾರೆ. ಮೆಂಬರ್ ಕೇಳಿದ್ರೆ ನಿಮ್ ಕೈಲಾದ್ರೆ ಮಾಡಿಸ್ಕೊಳ್ಳಿ,
ಮಾಡಿಸ್ಕೊ ಹೋಗ್ರಿ, ಆದ್ರೆ ಮಾಡಿಸ್ಕೊಂಡ್ರೆ ನಿಮ್ ಕೈಲಿ.
ಯಾರು ಮೆಂಬರ್ ಯಾರು?
ದೇವರಾಜ್, HD Devaraj.
HD Devaraj.
ಎಲ್ಲ ಅವ್ರದ್ದೇ ಸರ್.
ಎಲ್ಲ ಅವ್ರದ್ದೇ.
ಅಲ್ಲ, ನೀರಿಲ್ಲದ ಏನ್ ಮಾಡಕ್ ಆಗುತ್ತೆ? ಊಟ ಇಲ್ಲ, ನೀರಿಲ್ಲ, ದನಕ್ ನೀರಿಲ್ಲ,
ಅವ್ರು ಮಾತಾಡಿರೋದು ಪಿನ್ ಟು ಪಿನ್ ಎಲ್ಲ ರೆಕಾರ್ಡ್ ಮಾಡಿ ಇಕ್ಕಿದೀವಿ. ಅದನ್ನು ಬೇಕಾದ್ರೆ ರೆಕಾರ್ಡ್ ಬೇಕಾದ್ರೂ ಕೊಡ್ತೀವಿ.
ಕಾತ್ಕೊಂಡು ಇರಕತ್ತೈತೆ.
ಅಲ್ಲ, ಮನೆಯಲ್ಲಿ ಒಂದು ಡ್ರಾಪ್ ನೀರಿಲ್ಲ.
ಮಾಡ್ಲಿ ಬಿಡ.
ಎಲ್ಲ ವೈವನ್ಸನಹಳ್ಳಿ ಗ್ರಾಮದಲ್ಲಿ ಎಲ್ಲ ಚರಂಡಿಗಳಿಗೆ ಎಲ್ಲ ಸಂಪು ತುಂಬಿ ಮರವೆ ಹೋಗಿ ಆಚೆ ಹೋಗ್ತಾ ಇದಾವೆ, ಚರಂಡಿ ಹೋಗ್ತಾ ಇದೆ.
ನೀರಿಲ್ಲ, ಅಡಿಗೆ ಮಾಡೋದ್ ಹೆಂಗೆ?
ಆ ಸಾಲದಿದ್ದಕ್ಕೆ ಏನೋ ಚರಂಡಿ ತಿಪ್ಪೆ ಗುಂಡಿಗಳಿಗೆಲ್ಲ ನೀರು ಬಿಡ್ತಾ ಇದಾರೆ. ಅದೇ ಕೆಲವು ಮನೆಗಳಿಗೆ ನೀರೇ ಬರಲ್ಲ. ಅದೇ ಕಾಂಟ್ಯಾಕ್ಟ್ ಮಾಡಿರೋ ಕಾಂಟ್ಯಾಕ್ಟ್ ಅಧಿಕಾರಿ ಹೇಳಿದ್ರೆ ಕಿವಿ ಮೇಲೆ ಹಾಕಲ್ಲ. ಸುಮಾರು 6 ತಿಂಗಳಿಂದ ನೀರಿನ ಸಮಸ್ಯೆ. ನಿಮ್ಮ ಕೈಯಲ್ಲಿ ಏನಾದ್ರೆ ಅದು ಮಾಡ್ಕೊಳ್ಳಿ ಹೋಗಿ. ನಾವು ಏನು ನಾವು ಕೇರೆ ಮಾಡ್ತಾ ಇಲ್ಲ. ಪಂಚಾಯತಿ ಅಧಿಕಾರಿ PD madam ಅಧಿಕಾರಿ ಕಿವಿ ಕೊಟ್ಟೆ. PD madam ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ನಿಮ್ಗೆ ಯಾಕೆ ಸೋಮವಾರದೊಳಗಡೆ ನೀರು ಸಮಸ್ಯೆ ಎಲ್ಲ ಕ್ಲಿಯರ್ ಮಾಡ್ತಿದ್ರು. ಅವರಾದ್ರೆ ಕಿವಿ ಮೇಲೆ ಯಾಕಂತ ಇಲ್ಲ.
ನಾವ್ ಅದಕ್ಕೆ ಬಂದಿದ್ರು ಮಂಡಲ
ನಾವು ನಮ್ಗೆ ನೀರು ಸಮಸ್ಯೆ ಆಗಿ ಇವತ್ತು ಬಂದು ನಾವು ಧರಣಿ ಕುತ್ಕೊಂಡಿದ್ವಿ. ನಮ್ಮ ಸಮಸ್ಯೆ ಕ್ಲಿಯರ್ ಆದ್ರೆ ನಾವು ನಮ್ಮ ಧರಣಿ ನಿಲ್ಸಲ್ಲ, ನಾವು ಪಂಚಾಯತಿ ಬಿಟ್ಟು ಆಚೆ ಹೋಗಲ್ಲ.
ನಾನು ಅವಾಗ ಇಲ್ಲ ಆಯ್ತು ಬಿಡು ಹಾಕ್ಸ್ತೀವಿ ಹೇಳ್ತೀವಿ ಅಂತ ಹೇಳಿದ್ರು. ಆಮೇಲೆ ನಾನು ಹೇಳಿದ ಮೇಲೆ ಒಂದ್ ತಿಂಗಳು 2 ತಿಂಗಳು ಬೇಕಾಗಿದ್ದವ್ರಿಗೆಲ್ಲ ನೆಲ್ಲಿಗಳು ಹಾಕ್ಯಾರ, ನಮ್ ನೆಲ್ಲಿ ಬಂದಿಲ್ಲ. ಬೇಡ, ಇವರು ನೆಲ್ಲಿ ಹಾಕ್ಸ್ಕೊಂಡಿರೋ ಮೊದಲು ನೀರು ಹೋಗ್ತಾ ಇತ್ತಲ್ಲ, ಈಗ ನೀರು ಹೋಗ್ತಾ ಇದೆಯಾ? ಅವ್ನು ಹಾಕಿರೋನು
ಸಾಹೇಬ್ರಿಗೆ ಫೋನ್ ಮಾಡಿ ಹೇಳಿದ್ದಾರೆ.
ಹಾಕಿರೋ ನೀರು ಹೋಗ್ತಾ ಇತ್ತಲ್ಲ, ಚೆಕ್ ಮಾಡ್ಬೇಕು ತಾನೆ, ಹೊಸ ಲೈನ್ ಹಾಕಿರೋನು. ಅವ್ನ್ ಮಾಡ್ಕೊಂಡು ಅದ್ರ ಬಿಟ್ಟು ಬಿಲ್ ಮಾಡ್ಕೊಂಡು ಇದ್ದೋಗ್ಬಿಟ್ರೆ ಇವ್ರು ಏನ್ ಮಾಡೋದು? ನೀರು ಕುಡಿಯೋದು ಇವಾಗ ಟ್ಯಾಂಕರ್ ಮೇಲೆ ಓಡಿಸ್ಕೊಬೇಕು ಅವ್ರು. ಓಡಿಸ್ಕೊ ಹೋಗ್ರಿ ಅಂತ ಕೇಳ್ತಾನೆ ಅವ್ನು, ಫೋನ್ ಮಾಡಿದ್ರೆ.
ಅಲ್ಲ, ಈಗ ಅವ್ರು ಹಂಗೆ ಹೇಳಿ ನಿಮ್ಗೆ ಹೇಳ್ಬೋದು ಅಷ್ಟೇ. ಈಗ ನಮ್ಮ ಡಬಲ್ ಸಾಹೇಬ್ರು ಚಿಕ್ಕಬಳ್ಳಾಪುರದಲ್ಲಿ ಇದ್ದಾರೆ, ಅವ್ರು ಫೋನ್ ಮಾಡಿದ್ರು. ಅದೇನಿದೆಯಾ ಅದು ವಾಸ್ತವಾಂಶ ನೀನು ತಗೊಂಬ, ನಾನು ಕರ್ಸ್ತೀನಿ ಅವನ್ನ, ಯಾಕೆ ಮಾಡಲ್ಲ ಏನು ಅಂತ ಕೇಳಿದ್ರು.
ಅಲ್ಲ, ನಾನು ಕೇಳಿದ್ರೆ ನಿನ್ ಕೈಯಾಗ ಆದ್ರ ಮಾಡ್ಕೊಂಡ್ರೆ ಅಂತ ಕೇಳಿದ್ರೆ ನಾವೆಲ್ಲ
ಯಾವತ್ತು clear
ಇದೆ.
ಅವರಲ್ಲ.
ರೆಕಾರ್ಡ್ ಇದೆ.
ಯಾವತ್ತು ಕ್ಲಿಯರ್ ಮಾಡ್ಕೊಡ್ತಾರೆ?
ಏನ್ ಹೇಳಿ?
ಕ್ಲಿಯರ್ ಯಾವತ್ತು ಮಾಡ್ಕೊಡ್ತಾರೆ?
ಇವಾಗ ಕರ್ಸ್ತಾರೆ ಅವ್ನ, ನಾನು ಅದಕ್ಕೆ ಕಳ್ಸಿರೋ ಸಾಹೇಬ್ರು. ಅವ್ರನ್ನ ಕರ್ಸ್ತಾರೆ, ಇವತ್ತು ಕರ್ಸ್ತಾರೆ. ಕಾಂಟ್ರಾಕ್ಟ್ ಇವತ್ತೇ ಆಯ್ತಣ್ಣ. ಈಗ ಸಾಲ ಮಾಡ್ಸೋಣ ಸಾಹೇಬ್ರು ಹೇಳಿದ್ದಾರೆ, ಅಲ್ಲೇ ಕರ್ಸ್ತೀವಿ, ಅಲ್ಲೇ ಕರ್ಸಿ.
ಆಮೇಲೆ ಎರಡೆರಡು ನಲ್ಲಿ ಡಿಸ್ಕನೆಕ್ಟ್ ಮಾಡಿಸ್ಬೇಕು. ಇಲ್ಲಾಂದ್ರೆ ನೀನು ಎರಡೆರಡು ನಲ್ಲಿ ಕಟ್ಟಿದ್ರೆ ಎಲ್ಲರಿಗೂ ಹಾಕ್ಕೊಡ್ಬೇಕು.
ಡಬಲ್ ಕಲೆಕ್ಷನ್ ಬರ್ತವೆ ಕೆಲವು. ಎರಡು ಕಡೆ ನೀರು ಬಿಟ್ಟರೆ ಎರಡು ಕಡೆಯಿಂದ ನೀರು ಬರ್ತವೆ. ಆ ಥರ ಮಾಡೋದು ಕೆಲವು ಮನೆಗಳಿಗೆ, ಬೇಕಾದ ಮನೆಗಳಿಗೆ.
ಮತ್ತೆ ಯಾವ್ದೋ ಹೋಟ್ಲ್ ಹಾಕಿದ್ದಾರೆ.
ಕಟ್ ಮಾಡಿಲ್ಲ ಅಂದ್ರೆ ನೀವು ಎರಡೆರಡು ನಲ್ಲಿ ಕಟ್ಟಿದ್ರೆ ಅವ್ರಿಗೆಲ್ಲ ಹಾಕ್ಕೊಡ್ಬೇಕು.
ಸರ್ ಸರ್ ಸರ್, ಹೇಳ್ತೀನಿ ನೋಡಿ, ಇನ್ನೊಂದು ಮಾಡಿದ್ದಾರೆ. ಅವ್ರು ಬೇಕಾದ ಮನೆಗಳಿಗೆ ಎರಡು ಕಡೆಯಿಂದ ಕಲೆಕ್ಷನ್ ಮಾಡಿದ್ದಾರೆ. ನಮ್ಗೆ ಈ ಕಡೆ ನೀರು ಬಿಟ್ಟರು ಬರ್ಬೇಕು, ಈ ಕಡೆ ನೀರು ಬಿಟ್ಟರು. ಕೆಲವು ಮನೆಗೆಲ್ಲ 1 ಇಂಚ್ ಹಾಫ್ ಇಂಚ್ ಹಾಕಿದ್ರೆ, ಕೆಲವು ಮನೆಗೆಲ್ಲ 1 ಇಂಚ್ ಹಾಕಿದ್ರೆ ಏನಿದೆ ಗೊತ್ತಾ ರಾಜಕೀಯ ಮಾಡಿರೋದು?
ಎರಡು ಕಡೆಯಿಂದ ಬಿಟ್ರೆ ನೀರು ಯಾವ್ಯಾವ ಬರ್ತಾವೆ?
ಬರ್ತಾವನ 10 ಮನೆಗೆ ಬರ್ತಾವ ಕೆಲವೆಲ್ಲ.
ವಾಟರ್ ಮ್ಯಾನ್ ಹೇಳಿ.
ನಮ್ಗೆ ಗೊತ್ತು.